ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Onion supply T V A P M C YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಯಶವಂತಪುರ ಮಾರ್ಕೆಟ್ನ ವೀಡಿಯೋಗಳನ್ನ ಹಾಕ್ತಾ ಇಲ್ಲ. ಇವತ್ತು ನಾನು ಎಕ್ಸ್ಪೋರ್ಟ್ ಬಗ್ಗೆ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಆಲ್ರೆಡಿ ಎಕ್ಸ್ಪೋರ್ಟ್ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಶುಕ್ರವಾರ. ಇನ್ನೂ ಯಾರೆಲ್ಲ ಹೋಗಿ ಚೆಕ್ ಮಾಡಿಲ್ವೋ ಪ್ಲೀಸ್ ಹೋಗಿ ಚೆಕ್ ಮಾಡಿ. ಅದ್ರ ಜೊತೆಗೆ ವಿಡಿಯೋ ನೋಡಿದಂಥವ್ರು ತುಂಬ ಜನ ನನಗೆ ಕಮೆಂಟ್ ಮೂಲಕ ಕೇಳ್ತಾ ಇದ್ದೀರಾ, ಎಕ್ಸ್ಪೋರ್ಟ್ ಬಗ್ಗೆ ನೀನು ಹೆಚ್ಚಿನ ಮಾಹಿತಿ ಕೊಡಿ, ಇವಾಗ ಎಕ್ಸ್ಪೋರ್ಟ್ ಮತ್ತೆ ನಮ್ಮ ಭಾರತ ದೇಶದಿಂದ ಬಾಂಗ್ಲಾದೇಶಕ್ಕೆ ಹೋಗ್ತಾ ಇದೆಯೋ ಇಲ್ವೋ, ಮತ್ತು ಅಲ್ಲಿ ರೇಟ್ ಏನಿದೆ ಅಂತ ಹೇಳಿಬಿಟ್ಟು ಆಲ್ರೆಡಿ ಕಮೆಂಟ್ ಮೂಲಕ ಕೇಳ್ತಾ ಇದ್ದೀರಾ. ಅದರ ಜೊತೆಗೆ ನನಗೆ ತುಂಬ ಕಾ ಫೋನ್ ಕಾಲ್ಸ್ಗಳು ಕೂಡ ಬರ್ತಾ ಇದ್ದಾವೆ, ಇದ್ರ ಬಗ್ಗೆ ಮಾಹಿತಿನ ಕೊಡಿ ಅಂತ ಹೇಳಿಬಿಟ್ಟು. ಇದ್ರ ಬಗ್ಗೆ ಮಾಹಿತಿ ಕೊಡೋಣ ಅಂತಲೇ ಈ ವಿಡಿಯೋನ ಮಾಡ್ತಾ ಇರೋವಂಥದ್ದು. ಗುರುವಾರ ನಮ್ಮ ಕಡೆಯಿಂದ ನಾಲ್ಕು ದೊಡ್ಡ ಲಾರಿ ಅಂದರೆ ನೂರು ಮೆಟ್ರಿಕ್ ಟನ್ನು ನಮ್ಮ ಕಡೆಯಿಂದ ಈರುಳ್ಳಿ ಅಲ್ಲಿಗೆ ಹೋಗಿದೆ, ಅಂದರೆ ನಮ್ಮ ಭಾರತ ದೇಶದಿಂದ ಬಾಂಗ್ಲಾದೇಶಕ್ಕೆ ಹೋಗಿದೆ. ಇದರಿಂದಾಗಿ ಅಲ್ಲಿನ ಈರುಳ್ಳಿ ಮಾರ್ಕೆಟ್ ರೇಟು ಡೌನ್ ಆಗಿದೆ. ಯಾಕಂದರೆ ಅಲ್ಲಿನ ಬಾಂಗ್ಲಾದೇಶದ ರೈತರು ಮತ್ತು ವ್ಯಾಪಾರಿಗಳು ಸ್ಟಾಕ್ ಇಟ್ಕೊಂಡಿದ್ರು. ಅದು ಇಲ್ಲಿ ನಮ್ಮ ಭಾರತ ದೇಶದಿಂದ ಯಾವಾಗ ಎಕ್ಸ್ಪೋರ್ಟ್ ಸ್ಟಾರ್ಟ್ ಆಯಿತು ಅಂತ ಹೇಳಿಬಿಟ್ಟು ಅಲ್ಲಿ ಎಲ್ಲರಿಗೂ ನ್ಯೂಸ್ ತಿಳಿತಲ್ವ, ಆ ಟೈಮಲ್ಲಿ ಅವ್ರೇನು ಮಾಡಿದ್ರು, ಸಡನ್ನಾಗಿ ಅವರು ಸ್ಟಾಕ್ ಇಟ್ಟಿರುವಂತಹ ಈರುಳ್ಳಿನ ಮಾರ್ಕೆಟ್ಗೆ ತಗೊಬಂದರು. ಅಲ್ಲಿ ಕಡಿಮೆ ರೇಟಿಗೆ ಇವಾಗ ಈರುಳ್ಳಿನ ಮಾರ್ತಾ ಇದ್ದಾರೆ. ಇವಾಗ ನಾವು ಅಲ್ಲಿನ ಮಾರ್ಕೆಟ್ನ ರೇಟು ಎಷ್ಟಿದೆ ಅಂತ ಹೇಳಿ ನಾವು ಇವಾಗ ನೋಡೋದಾದರೆ, ಮಂಗಳವಾರ ಅಲ್ಲಿನ ಹೋಲ್ಸೇಲ್ ಮಾರ್ಕೆಟ್ನ ರೇಟು ಅಲ್ಲಿನ ರೇಟ್ನ ಪ್ರಕಾರ ಎಪ್ಪತ್ತೈದು ಟಾಕಾ ರೇಟು ಇತ್ತು. ಆದರೆ ಇವಾಗ ನಮ್ಮ ಭಾರತ ದೇಶದಿಂದ ಎಕ್ಸ್ಪೋರ್ಟ್ ನ್ಯೂಸು ಅವ್ರಿಗೆ ತಿಳಿದ ತಕ್ಷಣವೇ ಹತ್ತು ಟಕ ಡೌನ್ ಆಗಿದೆ. ಅಂದರೆ ಅರವತ್ತೈ ಅರವತ್ತರಿಂದ ಅರವತ್ತೈದು ಟಕ ತನಕ ನಡೀತಾ ಇದೆ ಇವಾಗ. ಅಂದರೆ ಇವಾಗ ಚಿಲ್ಲರೆ ಮಾರುಕಟ್ಟೆ ಅಥವಾ ರೀಟೈಲ್ ನಾವೇನು ಅಂಗಡಿಯಲ್ಲಿ ಹೋಗಿ ಕೊಂಡ್ಕೊಳ್ತೀವಲ್ವ, ಆ ರೀತಿಯಲ್ಲಿ ನಾವು ಇವಾಗ ಅಲ್ಲಿ ಏನು ರೇಟ್ ನಡೀತಿದೆ ಅಂತ ನೋಡೋದಾದರೆ ಎಪ್ಪತ್ತರಿಂದ ಎಪ್ಪತ್ತೈದು ಟಕ ತನಕ ನಡೀತಾ ಇದೆ. ಆದರೆ ಹೋದ ವರ್ಷ ಇದೇ ಟೈಮಲ್ಲಿ ಏನು ರೇಟ್ ನಡೀತಾ ಇತ್ತು ಈರುಳ್ಳಿಗೆ ಅಂತ ಹೇಳಿ ನಾವಿವಾಗ ಚೆಕ್ ಮಾಡೋದಾದರೆ, ಟ್ರೇಡಿಂಗ್ ಕಾರ್ಪೊರೇಷನ್ ಆಫ್ ಬಾಂಗ್ಲಾದೇಶ್ ಪ್ರಕಾರ ಕಳೆದ ವರ್ಷ ನೂರ ಹತ್ತರಿಂದ ನೂರ ಇಪ್ಪತ್ತು ಟಕ ವ್ಯಾಪಾರ ನಡೀತಾ ಇತ್ತು ಈ ಸೇಮ್ ಟೈಮಲ್ಲಿ. ಇದನ್ನೆಲ್ಲ ಕಂಪೇರ್ ಮಾಡಿಬಿಟ್ಟು ನಾವು ನಮ್ಮ ಕರ್ನಾಟಕದ ಆನಿಯನ್ ಮಾರ್ಕೆಟ್ನ ಮಾಹಿತಿನ ನಾವಿವಾಗ ನೋಡೋದಾದರೆ, ಇದೇ ಸಮಯದಲ್ಲಿ ಹೋದ ವರ್ಷ ನಮ್ಮ ಲೋಕಲ್ ಆನಿಯನ್ ಅಂದರೆ ಕರ್ನಾಟಕದ ಲೋಕಲ್ ಆನಿಯನ್ಗೆ ರೆಡ್ ಆನಿಯನ್ಗೆ ಇಪ್ಪತ್ತು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇತ್ತು. ಅಂದರೆ ಚಿತ್ರದುರ್ಗ, ಚಳ್ಳಕೆರೆ, ಹೊಳಲ್ಕೆರೆ, ಹಿರಿಯೂರು, ದಾವಣಗೆರೆ, ಬಳ್ಳಾರಿ, ವಿಜಯಪುರ, ಕೂಡ್ಲಿಗಿ, ಹೊಸಪೇಟೆ, ರಾಣಿಬೆನ್ನೂರು ಮತ್ತು ಮಧುಗಿರಿ ಈ ಸುತ್ತಮುತ್ತಲಿನ ಪ್ರದೇಶದಿಂದ ಈ ಸೀಸನಲ್ಲಿ ಹೆಚ್ಚು ಈರುಳ್ಳಿ ಬರ್ತಾ ಇತ್ತು. ಹಾಗೆಯೇ ಈ ವರ್ಷವೂ ಕೂಡ ಈ ಎಲ್ಲ ಪ್ರದೇಶದಲ್ಲಿ ತುಂಬ ಈರುಳ್ಳಿ ಬೆಳೆದಿದ್ದಾರೆ. ಅದೇ ಸೇಮ್ ಟೈಮ್ ಹೋದ ವರ್ಷ ಇದೇ ಟೈಮಲ್ಲಿ ನಿಮಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇತ್ತು. ಆದರೆ ಈ ವರ್ಷ ಈ ಎಲ್ಲ ಸುತ್ತಮುತ್ತಲಿ ಬೆಳೆದಿರುವಂತಹ ಈರುಳ್ಳಿಗೆ ಹದಿನೇಳರಿಂದ ಹದಿನೆಂಟು ರೂಪಾಯಿ ತನಕ ನಡೀತಾ ಇದೆ. ಅಂದರೆ ಸಾವಿರದ ಏಳ್ನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ನಡೀತಾ ಇದೆ. ಇವಾಗ ನಮ್ಮ ಕರ್ನಾಟಕದ ಆನಿಯನ್ಗೆ ರೇಟ್ ಜಾಸ್ತಿ ಆಗಬೇಕು ಅಂದರೆ ಮತ್ತೆ ಬಾಂಗ್ಲಾದೇಶಕ್ಕೆ ಏನು ಎಕ್ಸ್ಪೋರ್ಟ್ ಸ್ಟಾರ್ಟ್ ಆಗಿದೆಯಲ್ವ, ಇದು ಕಂಟಿನ್ಯೂ ಇದೇ ರೀತಿಯೇ ನಡಿಬೇಕು ಮತ್ತು ಜಾಸ್ತಿನೂ ಆಗಬೇಕು. ಆವಾಗನೇ ನಮ್ಮ ಕರ್ನಾಟಕದಲ್ಲಿ ಲೋಕಲ್ ಈರುಳ್ಳಿಗೆ ರೇಟ್ ಜಾಸ್ತಿ ಆಗತ್ತೆ. ಆದರೆ ಅಲ್ಲಿನ ಸರ್ಕಾರ ಏನು ಯೋಜನೆ ಮಾಡ್ಕೊಂಡಿದೆ ಅಂತ ಹೇಳಿ ನಾನು ನಿಮಗೆ ತಿಳಿಸೋದಾದರೆ ನಿಮಗಿದು ನಿಜವಾಗ್ಲೂ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಯಾಕಂದರೆ ಅಲ್ಲಿನ ಸರ್ಕಾರ ಇವಾಗ ಆರರಿಂದ ಏಳು ಲಕ್ಷ ಟನ್ನು ಇಂಪೋರ್ಟ್ ಮಾಡ್ಕೊಳುವ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಆದರೆ ಅದು ನಮ್ಮ ದೇಶದಿಂದ ಆಗತ್ತೋ ಆಗಲ್ವೋ ಅನ್ನೋದನ್ನ ನಾವು ಅದನ್ನ ಕಾದು ನೋಡಬೇಕಾಗತ್ತೆ. ಬೈ ಚಾನ್ಸ್ ಅದೇನಾದ್ರು ನಮ್ಮ ದೇಶದಿಂದ ಆಗದೇ ಆದರೆ ನಮ್ಮ ಕರ್ನಾಟಕದಲ್ಲಿ ಇರುವಂತಹ ರೈತರು, ಈರುಳ್ಳಿ ಬೆಳೆದಿರುವಂತಹ ರೈತರಿಗೆ ನಿಜವಾಗ್ಲೂ ಖುಷಿ ಆಗತ್ತೆ. ಯಾಕಂದರೆ ನಮ್ಮ ಕರ್ನಾಟಕದ ಈರುಳ್ಳಿಗೂ ಕೂಡ ರೇಟು ಜಾಸ್ತಿ ಆಗತ್ತೆ. ಅದ್ರ ಜೊತೆಗೆ ಬಾಂಗ್ಲಾದೇಶನ ಹೊರತುಪಡಿಸಿ ನಮ್ಮ ಕರ್ನಾಟಕದ ಆನಿಯನ್ಗೆ ಬೇರೆ ಕಡೆನೂ ಕೂಡ ಇವಾಗ ಜಾಸ್ತಿನೇ ಡಿಮ್ಯಾಂಡ್ ಇದೆ, ಅಂದರೆ ಬೇಡಿಕೆ ಹೆಚ್ಚಿದೆ. ಅದಿವಾಗ ಯಾವ್ಯಾವ ಜಾಗ ಅಂತ ಹೇಳಿ ನಾವಿವಾಗ ನೋಡ್ತಾ ಹೋಗೋಣ. ಮಲೇಷಿಯಾ, ಸಿಂಗಪೂರ್, ಇಂಡೋನೇಷ್ಯಾ ಮತ್ತು ಶ್ರೀಲಂಕಾ, ಇನ್ನೂ ಹೆಚ್ಚಿನ ದೇಶಗಳಲ್ಲಿ ನಮ್ಮ ಕರ್ನಾಟಕದ ಆನಿಯನ್ಗೆ ಬೇಡಿಕೆ ಇದೆ. ಸೊ ಇದನ್ನು ನಾವು ಕಾದು ನೋಡಬೇಕಾಗತ್ತೆ, ಯಾವಾಗ ರೇಟ್ ಜಾಸ್ತಿ ಆಗತ್ತೆ, ಯಾವಾಗ ಜಾಸ್ತಿ ಇಲ್ಲಿಂದ ಎಕ್ಸ್ಪೋರ್ಟ್ ಸ್ಟಾರ್ಟ್ ಆಗತ್ತೆ ಅನ್ನೋದನ್ನ ನಾವಿವಾಗ ಕಾದು ನೋಡಬೇಕಾಗತ್ತೆ. ಡೈಲಿ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ಚೆಕ್ ಮಾಡ್ತಾನೆ ಇರಿ. ನಾನು ಇದ್ರ ಬಗ್ಗೆ ಯಾವುದೇ ಒಂದು ಮಾಹಿತಿ ಬಂದ್ರೂ ನಮ್ಮ ಚಾನಲ್ನಲ್ಲಿ ನಾವು ಹಾಕೇ ಹಾಕ್ತೀವಿ. ಹಾಗೆಯೇ ನಮ್ಮ WhatsApp group ಲಿಂಕನ್ನು ಕೂಡ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀವಿ. ನೀವು ಕ್ಲಿಕ್ ಮಾಡಿಬಿಟ್ಟು ನೀವು ಕೂಡ ಜಾಯಿನ್ ಆಗಿ. ಮತ್ತು ನಮ್ಮ ಫಸ್ಟ್ ಕಮೆಂಟ್ ಕೂಡ ನಮ್ಮ WhatsApp ಲಿಂಕೆ ಕೂಡ ಆಗಿರತ್ತೆ. ನೀವು ಕೂಡ ಅದನ್ನು ಕ್ಲಿಕ್ ಮಾಡಿ ಜಾಯ್ನ್ ಆದರೆ every morning nine o'clock ಒಳಗಡೆ ಎಲ್ಲ ವೀಡಿಯೋಗಳನ್ನ ನೀವು ಕೂಡ ಚೆಕ್ ಮಾಡಬಹುದು. ರೇಟ್ ಕೂಡ ನಾವು ಮೆನ್ಷನ್ ಮಾಡಿರ್ತೀವಿ. ಯಾರಿಗಾದರೂ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಬೇಕು ಅಂದವರು ಆ ತಕ್ಷಣ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬಹುದು ಎಷ್ಟು ಕ್ವಿಂಟಲ್ ಬೇಕು ಅನ್ನೋದನ್ನ. ಹಾಗೆಯೇ ರೈತರು ಕೂಡ ನೀವು ಕೂಡ ಜಾಯ್ನ್ ಆಗಿ, ಯಾಕಂದರೆ ನೀವು ಎವ್ರಿ ಡೇ ನೀವು ಏನು ರೇಟ್ ನಡೀತಿದೆ ಅನ್ನೋದನ್ನ ಕೂಡ ನೀವು ಕೂಡ ನೋಡಬಹುದು. ಯಾವುದೇ ರೀತಿಯ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ನೀವು ತಿಳಿಸ್ಕೊಡ್ಬಹುದು. ಈ ವಿಡಿಯೋಯಿಂದ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಪೋರ್ಟ್ ಬಗ್ಗೆ ಯಾವುದಾದ್ರೂ ಮಾಹಿತಿ ಸಿಕ್ಕಿದ್ರೂ ಕೂಡ ಹಾಕಿರ್ತೀವಿ. ನೀವು ಎಲ್ಲ ವೀಡಿಯೋಗಳನ್ನ ಚೆಕ್ ಮಾಡಬೇಕಾಗತ್ತೆ. ಸೊ ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you for watching.